ನೋಡ್ರಿ, ಆರ್ಮಿ ಒಳಗಡೆ ಒಂದು ಗ್ರೂಪ್ ಸಿ ಪೋಸ್ಟ್ ಗಳನ್ನ ಬಿಟ್ಟಿದಾನ. ನಾನು ಅದನ್ನ ಯಾವ ತರ ತುಂಬಬೇಕು ಅದೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಆಫ್ಲೈನ್ ಐತಿ. ಸೊ ಎಲ್ರು ಏನಂತಂದ್ ಹೇಳಿದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೊಂದು ಅಪಾರ್ಚುನಿಟಿ ಇರುತ್ತಲ್ಲ ಸರ್, ಹೋಗ್ರೆ ನಮ್ಗೆ ಇವಾಗ ಇಂಡಿಯನ್ ಮಿಲಿಟರಿಗೆ ಹೋಗಕ್ ಆಗಿಲ್ಲ, ಬಟ್ ಆದ್ರೂ ನಾವು ಹೋಗ್ಬೇಕ್ರಿ. ಸೊ ಎಲ್ರು ಮೊದ್ಲು ಏನಂತಂದ್ ಹೇಳಿದ್ರೆ ಇದಕ್ ಜಾಯಿನ್ ಆಗ್ಬೋದು ಇವಾಗ ಏಜ್ ಆದವ್ರೆಲ್ಲ. ಸೊ ಇದಕ್ ಜಾಯಿನ್ ಆಗ್ರಿ. ಜಾಯಿನ್ ಆದ ನಂತರ ಏನಪ್ಪಾ ಅಂತಂದ್ ಹೇಳಿದ್ರೆ ಇಂಟರ್ನಲ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸಮ್ ರಿಕ್ರೂಟ್ಮೆಂಟ್ ಬರ್ತಾವ, ಅದರಿಂದ ನೀವು ಚೇಂಜಸ್ ಆಗ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಗಿರುತ್ತೋ ಅದಕ್ಕ. ಸೊ ಒಂದ್ ಎಲ್ರು ಆಫ್ಲೈನ್ ಐತೆ, ಜೀರೋ ರುಪೀಸ್ ಜಸ್ಟ್ ಏನು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ಪಾರ್ಸಲ್ ಕಳ್ಸೋದಷ್ಟೇ. ಇದನ್ ಬಿಟ್ರೆ ಮತ್ತೇನಿಲ್ಲ. ಅವ್ರು ನಿಮ್ಗೆ ರಿಟರ್ನ್ ಪಾರ್ಸಲ್ ಕಳಿಸ್ತಾರ, ಏನೋ ಅಡ್ಮಿಟ್ ಕಾರ್ಡ್ ಅನ್ನ. ಆಮೇಲೆ ಎಕ್ಸಾಮ್ ಇರ್ತೈತಿ, ಆಮೇಲೆ ಫಿಸಿಕಲ್ ಇರ್ತೈತಿ, ನಿಮ್ದು ಸೆಲೆಕ್ಷನ್ ಆಗಿರ್ತೈತಿ. ಸೊ ಎಲ್ಲೆಲ್ದಾವ್ ನೋಡ್ರಿ ಫಸ್ಟ್ಗೆ ಇದೆಲ್ಲಪ್ಪ ಅಂತಂದ್ ಹೇಳಿದ್ರೆ commandant five nought five army base Delhi ಒಳಗಡೆ ಏನಂತಂದ್ ಹೇಳಿದ್ರೆ ವೇಕೆನ್ಸಿಗಳಿದಾವ ನ್ಯೂ ಡೆಲ್ಲಿ ಒಳಗಡೆ. ಸೊ ಲೋವರ್ ಡಿವಿಷನ್ ಕ್ಲರ್ಕ್ ಅದಾವ, ಫೈರ್ ಮ್ಯಾನ್ ಇದಾವ, ಅದಾದ ನಂತರ ವೆಹಿಕಲ್ ಮೆಕ್ಯಾನಿಕ್, ಫಿಲ್ಟ್ರು ಸಾರಿ ಫಿಟ್ಟರು, ಆಮೇಲೆ ವೆಲ್ಡ್ರು, ಟ್ರೇಡ್ಸ್ ಮ್ಯಾನ್ ಮೇಟ್ ಅಂತಂದ್ ಹೇಳ್ಬಿಟ್ಟು. ಸೊ ವೇಕೆನ್ಸಿಗಳು ಟೋಟಲ್ ವೇಕೆನ್ಸಿಗಳು ಇಲ್ದಾವ ನೋಡ್ರಿ. ಸೊ ಇದಕ್ ಹಾಕ್ತೀರಾ ಅಥವಾ ಇನ್ನೊಂದು ಕಮಾಂಡಿಂಗ್ ಆಫೀಸರ್ ನ್ಯೂ ಡೆಲ್ಲಿ ಒಳಗಡೆನಪ್ಪ ಅಂತಂದ್ ಹೇಳಿದ್ರೆ ಸೊ ವಾಷರ್ ಮ್ಯಾನು ಕುಕ್ ಅಂತ ಇದೆ. ಅದಾದ ನಂತರ ಇವು ತುಂಬಾ ಇಂಪಾರ್ಟೆಂಟಾ. ಆಮೇಲೆ ನೆಕ್ಸ್ಟ್ ನೋಡ್ರಿ ಜಬಲ್ಪುರ್ ಮಧ್ಯಪ್ರದೇಶದೊಳಗಡೆ ಏನಂತಂದ್ ಹೇಳಿದ್ರೆ ಅಲ್ಲಿ ಲೋವರ್ ಡಿವಿಷನ್ ಕ್ಲರ್ಕು, ಎಲೆಕ್ಟ್ರಿಷಿಯನ್, ಆಮೇಲೆ ಟೆಲಿಕಾಂ ಮೆಕ್ಯಾನಿಕ್ ಅಂತ ಇದಾವ. ಆಮೇಲೆ ನೆಕ್ಸ್ಟ್ ಎಲ್ಲಿದಾವ ಅಂತಂದ್ ಹೇಳಿದ್ರೆ ವರಂಗ್ ಇದು ವೆಸ್ಟ್ ಬೆಂಗಾಲ್, ವೆಸ್ಟ್ ಬೆಂಗಾಲ್ ಒಳಗಡೆ ಫೈರ್ ಮ್ಯಾನ್ ಅಷ್ಟೇ ಐತೆ. ಅದಾದ ನಂತರ ನೆಕ್ಸ್ಟ್ ಪ್ರಯಾಗ್ರಾಜ್ ಒಳಗಡೆ ನೋಡ್ರಿ, ಸೊ ಕ್ಲರ್ಕು, ಸ್ಟಾಕ್ ಇದು ಸ್ಟೋರ್ ಕೀಪರು, ಎಲೆಕ್ಟ್ರಿಷಿಯನ್, ಅದಾದ ನಂತರ next machinist, welder, tin and copper smith, ಅದಾದ ನಂತರ ಟ್ರೇಡ್ಸ್ಮನ್ ಟ್ರೇಡ್ಸ್ಮನ್ ಮೇಟ್ ಅಂತಂದ್ ಹೇಳಿ. ಸೊ ಇಷ್ಟೊಂದ್ ಇದಾವ. ಸೇಮ್ ಅದೇ ತರ ನೆಕ್ಸ್ಟ್ ಎಷ್ಟದ ಅಂತಂದ್ ಹೇಳಿದ್ರೆ ಆಗ್ರಾ ಉತ್ತರ ಪ್ರದೇಶದೊಳಗಡೆ ಇದಾವ. ಆಮೇಲೆ ನೆಕ್ಸ್ಟ್ ಆಗ್ರಾ ಉತ್ತರ ಪ್ರದೇಶದೊಳಗಡೆ ಇಲ್ದಾವ ನೋಡ್ರಿ, ನೀವು ನೋಡ್ಕೊಬೇಕು ಇದನ್ನ. ಆಮೇಲೆ ಉತ್ತರ ಪ್ರದೇಶ ಮೀರತ್ ಒಳಗಡೆ ಅದಾವ. ಆಮೇಲೆ ನೆಕ್ಸ್ಟ್ ಎಲ್ಲಿ ಬರುತ್ತೆ ನೋಡ್ರಿ, ಉತ್ತರ ಪ್ರದೇಶ್ ಮೀರತ್ ಒಳಗಡೆ. ಆಮೇಲೆ ನೆಕ್ಸ್ಟ್ ಮಹಾರಾಷ್ಟ್ರ ಪುಣೆ ಒಳಗಡೆ lower division clerk, fire man, ಆಮೇಲೆ ವೆಹಿಕಲ್ ಮೆಕ್ಯಾನಿಕ್ ಅದಾವ ಟೋಟಲ್ ಪೋಸ್ಟ್ಗಳು. ಆಮೇಲೆ ಬೆಂಗಳೂರು ಒಳಗಡೆ lower division clerk, store keeper, fire man, telephone mechanic, electrician, ಅದಾದ ನಂತರ ಫಿಟ್ಟರು. ನಿಮ್ಗೆ ಎಲ್ಲಿ ಅನ್ಸುತ್ತ ಎಲ್ಲಿ ವೇಕೆನ್ಸಿಗಳಿದಾವ ಅಲ್ಲಿ ಏನಪ್ಪಾ ಅಂತಂದ ಹೇಳಿ ನೀವು ಹಾಕ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ಸೊ ಎಲ್ಲ ಕೊಟ್ಟಿದ್ದಾನೆ ಸರ್. You are ಒಳಗಡೆ ಜೀರೋ ಇದಾವ್ರಿ. ನೀವು ಇಲ್ಲಿ ನೀವು ಜನರಲ್ ಏನ್ ಬರ್ತಿರ್ಲ, ನೀವು you are ಹಾಕಿರಿ ಲೋವರ್ ಡಿವಿಷನ್ ಕ ನ್ಯೂ ಡೆಲ್ಲಿ ಕಳಿಸ್ರಿ ಅಂತಂದ್ ಹೇಳಿದ್ರೆ ಅದು ವೇಸ್ಟ್. ಎಲ್ಲಿ ವೇಕೆನ್ಸಿಗಳಿದಾವ ಅಲ್ಲಿ ಪ್ರಾಪರ್ ಆಗಿ ಕಳಿಸ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ನಾನು ಬೆಂಗಳೂರ್ದು ಹೇಳ್ತೀನಿ ನಿಮ್ಗ, ಬೆಂಗಳೂರ್ದು ಹೇಳ್ತೀನಿ ಯಾರು ಎಲ್ಲೆಲ್ಲಿ ಹಾಕ್ಬೋದು ಅಂತಂದ್ ಹೇಳಿ. ಸರ್ ಇವಾಗ ನೋಡ್ರಿ, ಬೆಂಗಳೂರ್ದವ್ರ ಏನಪ್ಪಾ ಅಂತಂದ್ ಹೇಳಿದ್ರೆ ಇದು ಜನರಲ್ದವ್ರಿಗೆ ಇದು ಟೋಟಲ್ ಇಲ್ಲಿ ವೇಕೆನ್ಸಿಗಳಿವು ಬೆಂಗಳೂರ್ದು. ಸರ್ ಇದು ಜನರಲ್ದವ್ರ ಏನಂತಂದ್ ಹೇಳಿದ್ರೆ ನೋಡ್ರಿ ಎಲ್ಲ ಹಾಕ್ಬೋದು. ಜನರಲ್ದವ್ರ ಏನಂತಂದ್ ಹೇಳಿದ್ರೆ ಸೊ ಎಲ್ಲದಕ್ಕೂ ಹಾಕ್ಬೋದು ಎಲ್ಲಾ ಪೋಸ್ಟ್ಗಳಿಗೆ, ಬಟ್ ಅದ್ರ ಫೈರ್ ಮ್ಯಾನ್ ಒಂದ್ ಬಿಟ್ಟು. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಯಾವ್ದು ಕಾಸ್ಟ್ ಐತಿ ಇದು, ನೆಕ್ಸ್ಟ್ ಇ ಡಬ್ಲ್ಯೂ ಎಸ್ ದವ್ರಿಗೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಇ ಡಬ್ಲ್ಯೂ ಎಸ್ ಇದಾರ. ಯಾರ್ಯಾರು ಇ ಡಬ್ಲ್ಯೂ ಎಸ್ ಇದಾರೆ ನೋಡ್ರಿ, ಅವ್ರಿಗೆಲ್ಲ ಏನಂತಂದ್ ಹೇಳಿದ್ರೆ ಎರಡರೊಳಗೆ ಪೋಸ್ಟ್ ಇದೆ. ಲೋವರ್ ಡಿವಿಷನ್ ಸ್ಟೋರ್ ಕೀಪರ್ ಮಾತ್ರ ಹಾಕ್ಬೋದು, ಉಳ್ದು ಹಾಕಕ್ ಬರಂಗಿಲ್ಲ, ಯಾಕಂದ್ರೆ ಅಲ್ಲಿಲ್ಲ. ಅದಾದ ನಂತರ ಎಸ್ ಸಿ ಎಸ್ ಟಿ ದವ್ರಿಗೆ ಸೊ ಒಂದೊಂದ್ ಪೋಸ್ಟ್ ಇದಾವೆ. ಈ ತರ ಏನಂತಂದ್ ಹೇಳಿದ್ರೆ ನಿಮ್ಗೆ ಯಾವ್ದು ಪೋಸ್ಟ್ ಎಲಿಜಿಬಲ್ ಆಗಿರುತ್ತೋ ಅದನ್ನ ಹಾಕ್ಬೇಕು. ಸೊ ಇದು ಅದಾದಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಏನಪ್ಪಾ ಅಂತಂದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಒಂದ ಒಂದೇ ಐತೆ. ಸೊ ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಪೋಸ್ಟ್ಗಳು ಇದಾವ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೇಮ್ ಅದೇ ತರ ಇನ್ನೊಂದು ಬರ್ತೈತೆ. ಸೊ ಇನ್ನೊಂದು ನೋಟಿಫಿಕೇಶನ್ ಕೂಡ ಬಿಡ್ತಾ ಇದ್ರೆ ಇದ್ರ ಮೇಲೆ ಸೇಮ್ ಪ್ರೊಸೀಜರು. ನೀವೇನ್ ಮಾಡ್ಬೇಕು, ಪೋಸ್ಟ್ ಪೋಸ್ಟ್ ಮುಖಾಂತರ ಏನಂತಂದ್ ಹೇಳಿದ್ರೆ ನೀವು ಅಪ್ಲಿಕೇಶನ್ ಫಾರ್ಮ್ ಅನ್ನ ಕಳಿಸ್ಬೇಕು. ಇವಾಗ ಎಲ್ಲೆಲ್ಲಿ ವೇಕೆನ್ಸಿ ಇದಾವ ಗೊತ್ತಾಯ್ತಲ್ಲ, ಸೊ ನಿಮ್ಗೆ ಎಲ್ಲೆಲ್ಲಿ ಕಳಿಸ್ಬೇಕು ಏನೇನಂತ ನೋಡ್ರಿ. ಸೊ ಎಲ್ರಿಗೂ ಏನಂತಂದ್ ಹೇಳಿದ್ರೆ ಟೆಂತ್ ಪಾಸ್ ಆಗಿರ್ಬೇಕು, ಅದಾದ ನಂತರ ಪಿ ಯು ಸಿ ಪಾಸ್ ಆಗಿರ್ಬೇಕು ಅಷ್ಟೇ. ಟೆಂತ್ ಪಿ ಯು ಸಿ ಅಷ್ಟೇ ಕೇಳಿದಾನ ನೋಡ್ರಿ. ಎಲೆಕ್ಟ್ರಿಷಿಯನ್ ಅಂತಂದ್ ಹೇಳಿದ್ರೆ ಪಿ ಯು ಸಿ ಪಾಸ್ ಆಗ್ಬೇಕಂತಂದ್ ಹೇಳಿದಾನ. ಅದಾದ ನಂತರ ಎಲೆಕ್ಟ್ರಿಷಿಯನ್ ಅಂತಂದ್ ಹೇಳಿದ್ರೆ ಪವರ್ ಅಂದ್ರೆ ಹೈಲಿ ಸ್ಕಿಲ್ಡ್ ಅಂತಂದ್ ಹೇಳಿದ್ರೆ ಟೆನ್ ಪ್ಲಸ್ ಟೂ ಆಗಿರ್ಬೇಕಂತಂದ್ ಹೇಳಿದಾನ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಟೆಲಿಕಾಂ ಮೆಕ್ಯಾನಿಕ್ ಆಗಿದೆ ಅಂತಂದ್ ಹೇಳಿದ್ರೆ ಟೆನ್ ಪ್ಲಸ್ ಟೂ ಆಗಿರ್ಬೇಕಂತಂದ್ ಹೇಳಿದಾನ. ಇಂಜಿನಿಯರಿಂಗ್ ಇಕ್ವಿಪ್ಮೆಂಟ್ ಮೆಕ್ಯಾನಿಕ್ ಆಗ್ಬೇಕಂತಂದ್ ಹೇಳಿದ್ರೆ ಎಸೆನ್ಷಿಯಲ್ ಆ ಏನಂತಂದ್ ಹೇಳಿದ್ರೆ ಟೆನ್ ಪ್ಲಸ್ ಟೂ ಮುಗ್ದಿರ್ಬೇಕು. ಅದಾದ ನಂತರ ಬಿ ಎಸ್ ಸಿ ಅಥವಾ ಏನಾದ್ರೂ ಮುಗ್ದಿರ್ಬೇಕಂತಂದ್ ಹೇಳಿದಾನ. ಆಮೇಲೆ ನೆಕ್ಸ್ಟ್ ಯಾವ ಇದಾವ ನೋಡ್ರಿ, ವೆಹಿಕಲ್ ಮೆಕ್ಯಾನಿಕ್ ಅಂತಂದ್ ಹೇಳಿದ್ರೆ ಟೆನ್ ಪ್ಲಸ್ ಟೂ ಮುಗ್ದಿದ್ರ ಸಾಕ್ ಅಂತಂದ್ ಹೇಳಿದಾನ. ಆಮೇಲೆ ನೆಕ್ಸ್ಟ್ ಟೆಂಪಲ್ ಆಪರೇಟರ್, ಇದು ಕೂಡ ಏನಂತಂದ್ ಹೇಳಿದ್ರೆ ಟೆಂತ್ ಮುಗಿದ್ರೆ ಸಾಕು. ಮೆಕ್ಯಾನಿಸ್ಟ್ ಏನಂತಂದ್ ಹೇಳಿದ್ರೆ I T I ಮುಗಿದ್ರೆ ಸಾಕು. ಫಿಟ್ಟರ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ I T I ಮುಗ್ದಿರ್ಬೇಕಂತಂದ್ ಹೇಳಿದಾನ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಟಿನ್ ಅಂಡ್ ಸ್ಮಿತ್ ಗೆ ಏನಂತಂದ್ ಹೇಳಿದ್ರೆ I T I ಮುಗ್ದಿರ್ಬೇಕಂತಂದ್ ಹೇಳಿದಾನ. ಆಮೇಲೆ ನೆಕ್ಸ್ಟ್ ಇನ್ನೂ ಇದಾವ ಇನ್ನೂ ಇದಾವ. ಸೊ ವೆಲ್ಡರು, ಅದಾದ ನಂತರ I T I, store ಕೀಪರ್ಗೆ tenth ಮುಗಿಸಿದ್ರೆ ಸಾಕು. ಲೋವರ್ ಡಿವಿಷನ್ ಕ್ಲರ್ಕ್ ನೋಡ್ರಿ, ಟೆಂತ್ ಮುಗಿದಿರ್ಬೇಕು, ಸಾರಿ ಟ್ವೆಲ್ತ್ ಮುಗಿದಿರ್ಬೇಕು ಲೋವರ್ ಡಿವಿಷನ್ ಕ್ಲರ್ಕ್ಗೆ. ಆಮೇಲೆ ಫೈರ್ ಮ್ಯಾನ್ ಏನಂತಂದ್ ಹೇಳಿದ್ರೆ ಟೆಂತ್ ಮುಗಿದಿರ್ಬೇಕು. ಮತ್ತೆ ಯಾವ್ದಾವ ಇನ್ನು ಟ್ರೇಡ್ಸ್ ಮ್ಯಾನ್ ಅವು ಇವು ಕುಕ್ ಇದಾನ ಟೆಂತ್ ಮುಗಿದಿರ್ಬೇಕು. ಟ್ರೇಡ್ಸ್ ಮ್ಯಾನ್ ಮೇಟ್ ಐತೆ ಟೆಂತ್ ಮುಗಿದಿರ್ಬೇಕು. ವಾಷರ್ ಮ್ಯಾನ್ ಟೆಂತ್ ಮುಗಿದಿರ್ಬೇಕು. ಸೊ ಎಲ್ಲಾ ಪೋಸ್ಟ್ ಗಳು ಏನಂತಂದ್ ಹೇಳಿದ್ರೆ ನೀವು ಯಾವ್ದಕ್ಕೆ ಎಲಿಜಿಬಲ್ ಆಗಿದ್ರೆ ಅದಕ್ಕ ನೀವೇನಂತಂದ್ ಹೇಳಿದ್ರೆ ನೋಡ್ಕೊಂಡ್ ಹಾಕ್ಬೇಕು. ಸೊ ಇಷ್ಟೇನಂತಂದ್ ಹೇಳಿದ್ರೆ ನಿಮ್ಗ ನಾನು ಹೇಳ್ಕೊಟ್ಟಿರೋದು. ಟೋಟಲ್ ಏಜ್ ಎಷ್ಟಪ್ಪ ಎಷ್ಟಪ್ಪ ಅಂತಂದ್ ಹೇಳಿದ್ರೆ ಅವ್ನು ಹೇಳಿರೋದು ಹದಿನೆಂಟರಿಂದ ಇಪ್ಪತ್ತೈದು. ಅವ್ರ ಏನಪ್ಪಾ ಅಂತಂದ್ ಹೇಳಿದ್ರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಅಂತಂದ್ ಹೇಳಿದಾರ. ಸೊ ಬಟ್ ಆದ್ರೆ ಎಸ್ ಸಿ ಎಸ್ ಟಿ ದವ್ರಿಗೆ ಐದು ವರ್ಷ ಜಾಸ್ತಿ, ಅಂದ್ರೆ ಹದಿನೆಂಟರಿಂದ ಮೂವತ್ತು ವರ್ಷದವರೆಗೂ ಹಾಕ್ಬೋದು. ಅದಾದ ನಂತರ ನೆಕ್ಸ್ಟ್ ಒ ಬಿ ಸಿ ಅವ್ರಿಗೆ ಮೂರ್ ವರ್ಷ, ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದವರೆಗೂ ಹಾಕ್ಬೋದು. ಸೊ ಇಷ್ಟೇನಂತಂದ್ ಹೇಳಿದ್ರೆ ನಿಮ್ಗ ಇದು ಕೊಟ್ಟಿದ್ದಾನ. ಅದಾದ ನಂತರ ನೆಕ್ಸ್ಟ್ ಎಕ್ಸಾಮ್ಸ್ ಗಳು ಏನಿರ್ತಾವ ಅಂತ ಜನರಲ್ ಅವೇರ್ನೆಸ್ ಇಪ್ಪತ್ತೈದು, ಜನರಲ್ ಇಂಗ್ಲಿಷ್ ಇಪ್ಪತ್ತೈದು, ಜನರಲ್ ಇಂಟೆಲಿಜೆನ್ಸ್ ಇಪ್ಪತ್ತೈದು, ಅದಾದ ನಂತರ ನ್ಯೂಮರಿಕಲ್ ಆಪ್ಟಿಟ್ಯೂಡ್ ಇಪ್ಪತ್ತೈದು. ಸೊ ಅದಾದ ನಂತರ ಟ್ರೇಡ್ ಸ್ಪೆಸಿಫಿಕ್ ಅಂತಂದ್ ಹೇಳಿ ಕೆಲವೊಂದು ಬರ್ತದೆ, ಇದನ್ನ ನಾನು ಆಮೇಲೆ ಹೇಳ್ಕೊಡ್ತೀನಿ. ಬಟ್ ಆದ್ರೆ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ದು ರಿಕ್ವೈರ್ಮೆಂಟ್. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಯಾವ ತರ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಇವಾಗ. ಸೊ ಈ ತರ ಅಪ್ಲಿಕೇಶನ್ ಫಾರ್ಮ್ ಬರ್ತೈತಿ, ನೀವು ತಗೊಳ್ಬೇಕು. ಈ ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಫಾರ್ಮ್ ಬರುತ್ತ. ಸೊ ಫಸ್ಟ್ ಏನ್ ಕೇಳಿದ ನೋಡ್ರಿ ಇಲ್ಲಿ, ಸೊ ಫಸ್ಟ್ ಏನು ಸರ್, ಪಾಸ್ಪೋರ್ಟ್ ಫೋಟೋ. ನಿಮ್ದು ಏನಂತಂದ್ ಹೇಳಿದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡು ಏನಂತಂದ್ ಹೇಳಿದ್ರೆ ನೀವು ಇಲ್ಲಿ ಸೈನ್ ಮಾಡ್ಬೇಕು. ಹಾಫ್ ಹೊರಗಡೆ ಬರಬೇಕು, ಫೋಟೋ ಮೇಲೆ ಫೋಟೋ ಹಚ್ಬಿಟ್ಟು ಏನಂತಂದ್ ಹೇಳಿದ್ರೆ ನಿಮ್ದು ಸೈನ್ ಇರ್ಬೇಕು. ಅದಾದ ನಂತರ ಟೂ ಅಂತ ಇದೆ ಅಲ್ಲ, ಇಲ್ಲಿ ಟೂ ಅಂತ ಇದೆ ಅಲ್ಲ, ಇಲ್ಲಿ ಏನ್ ಬರ್ಬೇಕಂತಂದ್ ಹೇಳಿದ್ರೆ ಈಗ ನೀವು ನಾನು ಬೆಂಗಳೂರಿಗೆ ಹಾಕಾಕತ್ತೀನಿ, ಕ್ಲಿಯರ್? ಸೊ ನಾನೇನಪ್ಪಾ ಅಂತಂದ್ ಹೇಳಿದ್ರೆ ಇವಾಗ ಬೆಂಗಳೂರಿಗೆ ಹಾಕಾಕತ್ತೀನಿ, ಅದ್ರ ಬಗ್ಗೆ ನಾವು ನೋಡೋಣ. ಈಗ ಎಲ್ಲಿದೆ ಬೆಂಗಳೂರ್ದು? ಎಸ್, ಬೆಂಗಳೂರು ಇಲ್ಲಿ ಅಡ್ರೆಸ್ ಇದೆ ನೋಡ್ರಿ, commandant five one five army base workshop, ಈ ತರ ಏನಿದೆ ಅಲ್ಲ ಬೆಂಗಳೂರು, ಸೊ ಉಲ್ಸೂರ್ ಅಂತಂದು ಈ ತರ ಐತಲ್ಲ, ಇದನ್ನ ಏನಂತಂದ್ ಹೇಳಿದ್ರೆ ಟೂ ಇರೋ ಜಾಗದಲ್ಲಿ ಬರಿಬೇಕು. ಸೊ ಈ ಪ್ಲೇಸ್ ಅಲ್ಲಿ ಟೂ ಇರೋ ಜಾಗದಲ್ಲಿ ಏನಂತಂದ್ ಹೇಳಿದ್ರೆ ಆ ಅಡ್ರೆಸ್ ಅನ್ನ ಬರಿಬೇಕು. ಎಲ್ರಿಗೂ ಕ್ಲಿಯರ್? ಸೊ ಫಸ್ಟ್ ಒನ್ ಯಾರು ಫಿಲ್ ಮಾಡಕತ್ತೀರಿ, ಟೂ ಇರೋಲ್ಲಿ ಏನಂತಂದ್ ಹೇಳಿದ್ರೆ ಅದ್ ಅಡ್ರೆಸ್ ಅನ್ನ ಬರಿಬೇಕು. ಸೊ ಆ ಕಮಾಂಡ್ ಇದೆ ಅಲ್ಲ ಬೆಂಗಳೂರ್ದು, ಅದು ಅಡ್ರೆಸ್ ಬರದ್ರಿ. ಅದಾದ ನಂತರ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತಿದ್ರ, ಟ್ರೇಡ್ಸ್ ಮೆನ್ ಅಥವಾ ಫೈರ್ ಮೆನ್ ಅಥವಾ ಲೋವರ್ ಡಿವಿಷನ್ ಕ್ಲರ್ಕ್. ಸೊ ಅದನ್ನ ಏನಂತಂದ್ ಹೇಳಿದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಅಂತಂದ್ ಹೇಳಿದ್ರೆ ಎಲ್ಲಾನು ಕ್ಯಾಪ್ಸ್ ಲೆಟರ್ ಅಲ್ಲಿ ಬರಿಬೇಕಾ. ಸೊ ಅಲ್ಲಿ ಹೆಂಗಿದೆ ಅಲ್ಲ ಸೇಮ್ ಅದೇ ತರ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಅಂತಂದ್ ಹೇಳಿ ಬರಿಬೇಕು. ಸೊ ಒಂದ್ ಕಡೆ ಸೈಡಿಗೆ ನೀವು ಯಾವ್ದು ಹಾಕ್ಬೇಕಂತಂದ್ ಹೇಳಿ ನೋಡ್ಕೊಂಡ್ ಇಟ್ಕೊಡ್ರಿ, ಲೋವರ್ ಡಿವಿಷನ್ ಕ್ಲರ್ಕ್ ಅಂತಂದ್ ಹೇಳಿ ಬರ್ದ್ರಿ. ಕ್ಲಿಯರ್? ಅದಾದ ನಂತರ ಯೂನಿಟ್, ಯೂನಿಟ್ ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ, ಯೂನಿಟ್ ಅಂತಂದ್ ಹೇಳಿ ಇಲ್ಲೇ ಕೊಟ್ಟಿದ್ದಾನ. ಸೊ ನಾನು ಎರಡೂನು ಹಾಕ್ತೀನಿ ನಿಮ್ಗ. ಸೊ ಯೂನಿಟ್ ಇದೆ ನೋಡ್ರಿ. ಸೊ ಇಲ್ಲಿ ಮೀರತ್ ಉತ್ತರ ಪ್ರದೇಶ ಅಂತ ಹೇಳಿದ್ರೆ, ಪುಣೆ ಮಹಾರಾಷ್ಟ್ರ ಅಂತ ಇದೆ, ಬೆಂಗಳೂರು ಕರ್ನಾಟಕ ಅಂತ ಐತಲ್ಲ. ಸೊ ಇದನ್ನೇನಪ್ಪಾ ಅಂತಂದ್ ಹೇಳಿದ್ರೆ ಅಲ್ಲಿ ನೀವು ಬರಿಬೇಕು ಯೂನಿಟ್ ಇದ್ದಲ್ಲಿ. ಸೊ ಯಾವ ಯೂನಿಟ್ಗೆ ಅಂತಂದ್ ಹೇಳ್ಬಿಟ್ಟು ಆ ಯೂನಿಟ್ ಹೆಸರನ್ನ ಬರೀ. ಅದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂತಂದ್ ಹೇಳಿದ್ರೆ ನೇಮ್ ಆಫ್ the candidate. ನಿಮ್ದು ಟೆಂತ್ ಅಲ್ಲಿ ಇರುತ್ತಲ್ಲ, ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇರ್ತೈತೆ. ಸೊ ಅದನ್ನ ಬರಿಬೇಕು. ಈಗ ಫಾರ್ ಎಕ್ಸಾಂಪಲ್ ಇವಾಗ ನಾನು ಒಂದು ಬರಿತೀನಿ ನೋಡ್ರಿ. ಸೊ ಅರ್ಜುನ್ ಅಂತಂದ್ ಹೇಳಿ ಬರಿತೀನಿ, ಅರ್ಜುನ್ ಎ ಕೆ ಅಂತಂದ್ ಹೇಳಿ. ಸೊ ಇಷ್ಟೇ ಐತ್ ನನ್ನ ನೇಮ್ ಅಂತಂದ್ ಹೇಳಿ ಇಷ್ಟೇ ಬರದೆ. ಫಾದರ್ಸ್ ನೇಮ್ ಏನೈತೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ, ಸೊ ಅದನ್ನ ಬರಿಬೇಕು, ಏನಿರುತ್ತಲ್ಲ ಅದನ್ನ ಬರಿಬೇಕು. ಮದರ್ಸ್ ನೇಮ್ ಏನಿರುತ್ತಲ್ಲ ಅದನ್ನ ಬರಿಬೇಕು. ಆಮೇಲೆ tenth marks card date of birth ಏನಿರುತ್ತೆ, ಈಗ ನಂದು ಟ್ವೆಂಟಿ ನೈನ್ ಜೀರೋ ನೈನ್ ಅಂತಂದ್ ಹೇಳ್ಬಿಟ್ಟು ಸೊ ಏನೋ ಒಂದಿರುತ್ತೆ, ಈ ತರ ನಾನು ಹಿಂಗ್ ಬರ್ಕೊಂಡೆ, ಇದು ನಂದು ಕರೆಕ್ಟ್ ಆಗಿರೋದಲ್ಲ. ಸೊ ಇದು ಸೊ ಇದನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ನನ್ನ ಡೇಟ್ ಆಫ್ ಬರ್ತ್. ಅದಾದ ನಂತರ so application age last date ನೋಡ್ರಿ, ನೀವು ಕ್ಯಾಲ್ಕುಲೇಷನ್ ಮಾಡ್ರಿ. ಏಜ್ ಡೇಟ್ ತಗೊಳ್ಳಿ ಹೆಂಗಂತಂದ್ ಹೇಳಿದ್ರೆ ಟ್ವೆಂಟಿ ಫೋರ್ ಅಕ್ಟೋಬರ್ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇದಕ್ಕೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ದು ಡೇಟ್ ಆಫ್ ಬರ್ತ್ ಹಾಕ್ಬಿಟ್ಟು ಇಲ್ಲಿಗೆ ಏನಂತಂದ್ ಹೇಳಿದ್ರೆ ಡೇಟ್ ಕ್ಯಾಲ್ಕುಲೇಷನ್ ಮಾಡ್ರಿ, ಎಷ್ಟು ಬರುತ್ತೆ ನೋಡ್ರಿ. ಸೊ ಇಪ್ಪತ್ತಾರು ವರ್ಷ ಎಷ್ಟ್ ತಿಂಗಳು, ಮೂರ್ ತಿಂಗಳು ನಾಲ್ಕು ದಿನ ಅಂತಂದ್ ಹೇಳಿದ್ರೆ ಎಷ್ಟು ಬರುತ್ತಲ್ಲ ಸೇಮ್ ಆ ತರ ಏನಂತಂದ್ ಹೇಳಿದ್ರೆ ನಿಮ್ದು ಏಜ್ ಅನ್ನ ಬರಿಬೇಕು. ಕ್ಲಿಯರ್?
ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಜೆಂಡರ್ ಏನಂತ ಬರಿತೀರಿ? ಮೇಲ್ ಇದ್ದವ್ರು ಮೇಲ್ ಅಂತ ಬರೀರಿ, ಫಿಮೇಲ್ ಇದ್ದವ್ರು ಫಿಮೇಲ್ ಅಂತ ಬರೀರಿ, ಇಬ್ರಿಗೂ ಐತೆ. ನ್ಯಾಷನಾಲಿಟಿ ಏನಂತ ಬರಿತೀರಿ? ಇಂಡಿಯನ್ ಅಂತಂದ್ ಹೇಳಿ ಬರ್ತೀರಿ. ನ್ಯಾಷನಾಲಿಟಿ ಏನು? ಇಂಡಿಯನ್ ಅಂತ ಬರುತ್ತೆ. ರಿಲಿಜನ್ ಅಂತಂದ್ ಏನ್ ಏನ್ ಬರಿತೀರಿ? ನಿಮ್ದು ಯಾವ್ದು ರಿಲಿಜನ್ ಬರುತ್ತೆ ನೋಡ್ರಿ. ಸೊ ಆ ರಿಲಿಜನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲಿ ನೀವು ಬರಿಬೇಕಾಗತ್ತ. ಸೊ ರಿಲಿಜನ್ ಅನ್ನ ಬರೀರಿ. ರಿಲಿಜನ್ ಬರೋದು ಮುಂದ್ಗಡೆ ಏನಂತಂದ್ ಹೇಳಿದ್ರೆ ನಿಮ್ದು ಯಾವ್ದು ಕಾಸ್ಟ್, ಒ ಬಿ ಸಿ ಇದ್ರೆ ಒ ಬಿ ಸಿ ಹಾಕ್ರಿ, you are ಇದ್ರೆ you are ಹಾಕ್ರಿ. ಯಾಕಂತಂದ್ ಹೇಳಿದ್ರೆ ಸುಮ್ನೆ ಕನ್ಫ್ಯೂಷನ್ ಬೇಡ. ಕ್ಲಿಯರ್? ಅದಾದ ನಂತರ ನಿಮ್ದು ಅಡ್ರೆಸ್ ಎರಡು ಎರಡು ಅಂದ್ರೆ ಇವಾಗ ಇರೋ ಅಡ್ರೆಸ್ ಆಮೇಲೆ ಪರ್ಮನೆಂಟ್ ಅಡ್ರೆಸ್ ಎರಡು ಸೇಮ್ ಇತ್ತು ಅಂತಂದ್ ಹೇಳಿದ್ರೆ ನೀವು ಇಲ್ಲಿ ಫಿಲ್ ಮಾಡ್ಬೇಕು. ಏನಂತಂದ್ ಫಿಲ್ ಮಾಡ್ತೀರಿ ನೋಡ್ರಿ, ಬೆಂಗಳೂರು ಪಿನ್ ಕೋಡ್ ಬರೀರಿ, ಸ್ಟೇಟ್ ಕರ್ನಾಟಕ ಅಂತ ಬರೀರಿ, ನಿಮ್ ಮೊಬೈಲ್ ನಂಬರ್, ಆಮೇಲೆ ನಿಮ್ ಇಮೇಲ್ I D correct ಆಗಿ ಬರಿಬೇಕು. ನಿಮ್ ಇಮೇಲ್ I D ಎಲ್ಲಾನು ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ತುಂಬಬೇಕು. ಸೊ ಎಲ್ಲಾನು ಎದ್ರಲ್ಲಿ ಬರಿಬೇಕು? ಕ್ಯಾಪಿಟಲ್ ಲೆಟರ್ಸ್ ಒಳಗಡೆ ತುಂಬಬೇಕಾಗತ್ತ. ಸೊ ಇಷ್ಟೆಲ್ಲ ಫಿಲ್ ಮಾಡ್ತೀರಾ? ಫಿಲ್ ಮಾಡಿದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನ್ ಬರ್ತೈತೆ ಇಲ್ಲಿ ನಿಮ್ ಕ್ಯಾಟಗರಿ ಏನಂತಂದ್ ಬರೀರಿ. You are ಇದ್ರೆ you are ಅಂತಂದ್ ಹೇಳಿ ಬರೀರಿ. ಜನರಲ್ದವ್ರಿಗೆ ಎಸ್ ಸಿ ಇದ್ರೆ ಎಸ್ ಸಿ ಬರ್ರಿ, ಎಸ್ ಟಿ ಇದ್ರೆ S T, O B C ಇದ್ರೆ O B C, E W S ಇದ್ರೆ ಇ ಡಬ್ಲ್ಯೂ ಎಸ್, ಆಮೇಲೆ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ಇ ಎಸ್ ಎಂ ಅಂತಂದ್ ಹೇಳಿ ಇಲ್ಲಿ ಬರಿಬೇಕು. ಕ್ಲಿಯರ್? ಸೊ ಅದಾದ ನಂತರ ಇದ್ರ ಬಗ್ಗೆ ಟೆನ್ಷನ್ ತಗೋಕ್ ಹೋಗ್ಬಿಡ್ರಿ, ಇದನ್ನ ನಿಮ್ಗ ಯೂಸ್ ಇಲ್ಲ. ಆಮೇಲೆ ನೆಕ್ಸ್ಟ್ ನೋಡು, ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ದವರು. ಸೊ ಯಾರಾದ್ರೂ ಎಕ್ಸ್ ಸರ್ವಿಸ್ ಮ್ಯಾನ್ ಆಗ್ತಾ ಇದ್ರಿ ಅಂತಂದ್ ಹೇಳಿದ್ರೆ ನಿಮ್ದು ಯಾವಾಗ ರಿಲೀವ್ ಆಯ್ತು, ಸೊ ಅದನ್ನ ಏನಪ್ಪಾ ಅಂತಂದ್ರೆ ಬರಿಬೇಕು. ಡೇಟ್ ಆಫ್ ರಿಟೈರ್ಮೆಂಟ್ ಅನ್ನ ನೀವು ಬರಿಬೇಕು. ಅದಾದ್ಮೇಲೆ ಅದ್ರದ್ದು ಫೋಟೋ ಕಾಪಿಯನ್ನ ನೀವು ಸೊ ಕಳಿಸ್ಬೇಕಾಗತ್ತ. ನಾನು ಆಮೇಲೆ ಹೇಳ್ತೀನಿ ಅದನ್ನ. ಆಮೇಲೆ ಡಿಟೇಲ್ಸ್, ಏಜ್ ರಿಲ್ಯಾಕ್ಸೇಷನ್ ನೀವೆಲ್ಲಾದ್ರೂ ತಗೊಂತಾ ಇದ್ರ ಅಂದ್ರೆ ನಿಮ್ದ ಒ ಬಿ ಸಿ ಇತ್ತು, ಒ ಬಿ ಸಿ ಇದ್ಕೊಂಡು ನೀವು ಟ್ವೆಂಟಿ ಸೆವೆನ್ ಇಯರ್ಸ್ ವರ್ಗು ನೀವು ಅಪ್ಲೈ ಮಾಡ್ಬೇಕು ಅಂತಂದ್ ಹೇಳಿದ್ರೆ ನೀವು ಇಲ್ಲಿ ಬರಿಬೇಕಾಗತ್ತೆ age relaxation O B C ಅಂತಂದ್ ಹೇಳಿ. ಸೊ ಅದನ್ನ ನೀವು ಇಲ್ಲಿ ಫಿಲ್ ಮಾಡ್ಕೋಬೇಕಾಗತ್ತ, ಅದನ್ನ ಬರೀರಿ. ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಸಮಥಿಂಗ್ ಏನೋ ಐತೆ, ಸೊ ಒ ಬಿ ಸಿ ಅಂತಂದ್ ಹೇಳಿ ಸೊ ಅದನ್ನ ನೀವು ಬರಿಬೇಕಾಗತ್ತ. ಸೊ ಅಲ್ಲಿ ನೋಟಿಫಿಕೇಶನ್ ಅಲ್ಲಿ ಐತ್ ನೋಡ್ರಿ, ನೋಟಿಫಿಕೇಶನ್ ಒಳಗಡೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಏನಂತ ಕೊಟ್ಟಿದ್ದಾನೆ, ಸೊ ಅದನ್ನ ನಾವೇನಂತಂದ್ ಹೇಳಿದ್ರೆ ಬರಿಬೇಕಾಗತ್ತ. ಒಂದ್ ನಿಮಿಷ ಇರ್ರಿ. ಸೊ ಇಲ್ಲಿದೆ ನೋಡ್ರಿ age relaxation O B C ಅಂತಂದ್ ಹೇಳಿ ನಾನ್ ಕ್ರಿಮಿ ಲೇಯರ್ ಕ್ರಿಮಿ ಲೇಯರ್ ಅಂತಂದ್ ಹೇಳಿ ಬರೀರಿ ಅಷ್ಟೇ. ಅದನ್ ಬಿಟ್ರೆ ಮತ್ತೇನ್ ಕೊಟ್ಟಿಲ್ಲ ಅವನು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ದು ಕ್ವಾಲಿಫಿಕೇಶನ್. ಫಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಅಂತ ಬರೀರಿ, ಯಾವ ವರ್ಷ ಪಾಸ್ ಔಟ್ ಆಗಿರಿ ಆ ವರ್ಷದ ಪಾಸ್ ಔಟ್ ಅನ್ನ ಬರೀರಿ, ನಿಮ್ದು ಸ್ಕೂಲ್ ನೇಮ್ ಬರೀರಿ, ಆಮೇಲೆ ನೆಕ್ಸ್ಟ್ ಎಷ್ಟು ಪರ್ಸೆಂಟೇಜ್ ಬಂದೈತಿ ಅಂತ ಬರೀರಿ, ಗ್ರೇಡ್ ಬರೀರಿ. ಗ್ರೇಡ್ ಇದ್ರೆ ಬರೀರಿ, ಇಲ್ಲ ಅಂತಂದ್ ಹೇಳಿದ್ರೆ ಬೇಡ. ಅದಾದ ನಂತರ ನೆಕ್ಸ್ಟ್ ಏನ್ ಬರೀರಿ, ಎಸ್ ಎಸ್ ಎಲ್ ಸಿ ಆಯ್ತು ಇಲ್ಲಿ. ನೆಕ್ಸ್ಟ್ ಪಿ ಯು ಸಿ ಮಾಡಿದ್ರೆ ಪಿ ಯು ಸಿ ಬರೀರಿ. ನೆಕ್ಸ್ಟ್ ಡಿಗ್ರಿ ಮಾಡಿದವ್ರ ಏನಪ್ಪಾ ಅಂತಂದ್ ಹೇಳಿದ್ರೆ ಡಿಗ್ರಿದು ಬರ್ದ್ ಬಿಡ್ರಿ. ಡಿಗ್ರಿ ಆದವ್ರು ನೀವ್ ಏನಾದ್ರು ಮಾಡ್ತಿ ಹಾಕ್ತಿದ್ರೆ ಸೊ ಡಿಗ್ರಿದು ಕೂಡ ಬರೀರಿ. ಯಾವ್ದು ಯಾವ ಇಯರ್ ಪಾಸ್ ಔಟ್, ಇನ್ನು ಪಾಸ್ ಔಟ್ ಆಗಿಲ್ಲ ಅಂದ್ರೆ ಡ್ಯಾಶ್ ಕೊಡ್ರಿ. ಸೊ ಅದನ್ನೆಲ್ಲ ಬರಿಬೇಕು. ಅದಾದ ನಂತರ ನೀವು ಆಲ್ರೆಡಿ ಯಾವ್ದಾದ್ರು ಎಲ್ಲಾದ್ರೂ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂತಂತ ಹೇಳಿದ್ರೆ, ಅದು ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು. ಸೊ ಆ ಎಕ್ಸ್ಪೀರಿಯನ್ಸ್ ಲೆಟರ್ ಬೇಕಾಗತ್ತ, ಆ ಲೆಟರ್ನ ಕೂಡ ನೀವು ಕಳ್ಸ್ಕೊ ಕಳಿಸ್ಬೇಕಾಗತ್ತ. ಸೊ ನೀವೆಲ್ಲಾದ್ರೂ ವರ್ಕ್ ಮಾಡ್ತಿದ್ರೆ ಎಕ್ಸ್ಪೀರಿಯನ್ಸ್ ಲೆಟರ್ನು ಹಾಕ್ಬೋದು. ಇಲ್ಲಿ ಡೀಟೇಲ್ ಅನ್ನ ತುಂಬ್ರಿ. ಅದಾದ ನಂತರ ನೆಕ್ಸ್ಟ್ ಲಿಸ್ಟ್ ಆಫ್ ಎನ್ಕ್ಲೋಸರ್ಸ್ ಏನೇನ್ ಕೊಡಾಕತ್ತೀರಿ ನೀವು, ಆ ಯಾವ್ಯಾವ್ದು ಕೊಡ್ತೀರಪ್ಪ ಅಂತಂದ್ ಹೇಳಿದ್ರೆ ಎನ್ಕ್ಲೋಸರ್ಸ್ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಂತ ಬರೀರಿ, ಟೆಂತ್ ಮಾರ್ಕ್ಸ್ ಕಾರ್ಡು. ಅದಾದ ನಂತರ ನೆಕ್ಸ್ಟ್ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್ ಅಂತಂದ್ ಬರೀರಿ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಆಧಾರ್ ಕಾರ್ಡ್. ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಎಲ್ಲಾ ಕ್ಯಾಪಿಟಲ್ ಲೆಟರ್ಸ್ ಆಧಾರ್ ಕಾರ್ಡ್ ಅಂತಂದ್ ಬರೀರಿ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ caste certificate, caste certificate, caste and income ಬರುತ್ತಲ್ಲ, ಸೊ ಅದನ್ನ ಕೊಡ್ರಿ. ಅದಾದ ನಂತರ ಡೊಮೆನ್ಸಿಯಲ್ ಸರ್ಟಿಫಿಕೇಟ್ ಕೊಡ್ರಿ, ಡೊಮೆನ್ಸಿಯಲ್. ಸೊ ಇದಾದ ನಂತರ ನೆಕ್ಸ್ಟ್ ನೋಡ್ರಿ ನಿಮ್ದು identity proof. So Aadhaar card number ಅನ್ನ ಫಿಲ್ ಮಾಡ್ರಿ, ಪ್ಯಾನ್ ಕಾರ್ಡ್ ನಂಬರ್ ನ ಫಿಲ್ ಮಾಡ್ರಿ, ಸಾಕು. ಇವಾಗ ಯಾರಾದ್ರೂ ಡ್ರೈವಿಂಗ್ ಲೈಸೆನ್ಸ್ ಇತ್ತಂತಂದ್ ಹೇಳಿದ್ರೆ ಡಿ ಎಲ್ ನಂಬರ್ನು ಹಾಕಿರ್ರಿ. ಸೊ ಯಾವ ಒಟ್ ಎರಡ ಯಾವ್ದಾದ್ರು ಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ ಪ್ಲೇಸ್ ಅನ್ನ ಹಾಕ್ರಿ. ನೀವು ಯಾವ ಡಿಸ್ಟಿಕ್ ಇಂದ ಅಥವಾ ಯಾವ ತಾಲೂಕಿನ ತಾಲೂಕ್ ಹಾಕ್ಬಿಡ್ರಿ, ಇಲ್ಲ ಡಿಸ್ಟಿಕ್ ಹಾಕ್ಬಿಡ್ರಿ ಬೆಟ್ರ್. ಅದಾದ ನಂತರ ಡೇಟ್ ಹಾಕ್ರಿ. ನೀವು ನಿನ್ನೆ ಫಿಲ್ ಮಾಡಿದ್ರೆ, ಇವತ್ ಫಿಲ್ ಮಾಡಿದ್ರೆ ಇವತ್ತಿಂದು, ನಾಳೆ ಫಿಲ್ ಮಾಡಿದ್ರೆ ಯಾವತ್ತು ಫಿಲ್ ಮಾಡ್ತೀರಿ, ಸೊ ಅದನ್ನ ಹಾಕ್ಬಿಟ್ಟು ನಿಮ್ದು ಏನಪ್ಪಾ ಅಂತಂದ್ ಹೇಳಿದ್ರ ಸೈನ್ ಅನ್ನ ಮಾಡ್ಕೋಬೇಕಾಗತ್ತ. ಸೈನ್ ಮಾಡ್ರಿ. ಅದಾದ ನಂತರ ಇಲ್ಲಿ ಟೋಟಲ್ ಆಗಿ ಎಷ್ಟು ನೀವು ಡಾಕ್ಯುಮೆಂಟ್ಸ್ ಕೊಡ್ತಾ ಇದೀರಿ, ಐದ್ ಕೊಡಾಕತ್ತಿರಲ್ಲ, ಅದನ್ನ ಇಲ್ಲಿ ಫಿಲ್ ಮಾಡ್ಬೇಕು. ಟೋಟಲ್ ಆಗಿ ಎಷ್ಟು ಕೊಡಾಕತ್ತೀರಿ, ಐದ್ ಕೊಡತ್ತೀರಿ ಅಂತಂದ್ ಹೇಳಿ. ಅವೆಲ್ಲ ಏನಂತಂದ್ ಹೇಳಿ ಸೆಲ್ಫ್ ಅಟೆಸ್ಟೆಡ್ ಆಗಿರ್ಬೇಕು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಒಂದ್ ಸೆಲ್ಫ್ ಅಡ್ರೆಸ್ಡ್ ಎನ್ವಿಲಾಪ್ ಬೇಕು. So so five rupees stamp ಹಚ್ಬೇಕು ಅದಕ್ಕ. ಅದಾದ ನಂತರ ಎನ್ವಿಲಾಪ್ ಅನ್ನ ಹಾಕ್ಬೇಕು. ಒಂದು ದೊಡ್ಡದ ಎನ್ವಿಲಾಪ್ ತಗೊಳ್ರಿ, ಅದಾದ ನಂತರ ಇನ್ನೊಂದು ಚಿಕ್ಕದ ಎನ್ವಿಲಾಪ್ ತಗೊಳ್ರಿ. ಯಾಕಂತಂದ್ ಹೇಳಿದ್ರೆ ಅವು ರಿಟರ್ನ್ ಕಳಿಸ್ತಾರಲ್ಲ ಅಡ್ಮಿಟ್ ಕಾರ್ಡ್, ಅದಕ್ಕೆ. ಸೊ ದೊಡ್ಡದ ಎನ್ವಿಲಾಪ್, ಅದಾದ ನಂತರ ಚಿಕ್ಕದೊಂದು ಪೋಸ್ಟ್ ಆಫೀಸ್ ಅಲ್ಲಿ ಸಿಗ್ತಾವ. ಅದಕ್ಕೆ ಏನಂತಂದ್ ಹೇಳಿದ್ರೆ ಐದ್ ರೂಪಾಯಿದ ಸ್ಟಾಂಪ್ ಹಚ್ಚಿರ್ಬೇಕು. ಸೊ ಇಷ್ಟು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಸೆಲ್ಫ್ ಅಟೆಸ್ಟೆಡ್ ಫೋಟೋಗ್ರಾಫ್ ಎರಡು ಬೇಕು. ಅದ್ರ ಹಿಂದೆ ಏನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ದು ನಿಮ್ ಹೆಸರು, ಆಮೇಲೆ ತಂದೆ ತಾಯಿ ಹೆಸರು ಬರಿಬೇಕು. ನಿಮ್ ಹೆಸರು ನೇಮ್, ಆಮೇಲೆ ನೆಕ್ಸ್ಟ್ ಫಾದರ್ ಮದರ್ಸ್ ನೇಮ್ ಅನ್ನ ಏನಂತಂದ್ರೆ ಹಿಂದ್ಗಡೆ ಸೈಡ್ ನೀವು ಬರ್ದಿರ್ಬೇಕು. ಕ್ಲಿಯರ್? ಇದೇನಪ್ಪಾ ಅಂತಂದ್ರೆ ನಿಮ್ದು ಅಪ್ಲಿಕೇಶನ್ ಫಾರ್ಮ್. ಆಮೇಲೆ ಅಡ್ಮಿಟ್ ಕಾರ್ಡ್ ಫಿಲ್ ಮಾಡ್ಕೋಬೇಕಾಗತ್ತ. ಸೊ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡಿದ್ರಿ ಸರ್, ನಾವು ಇವಾಗ ಏನ್ ಮಾಡಿದ್ವಿ, ಲೋವರ್ ಡಿವಿಷನ್ ಅಂತಂದ್ ಹೇಳಿ ಬರ್ದ್ವಲ್ಲ, ಲೋವರ್ ಡಿವಿಷನ್ ಕ್ಲರ್ಕ್ ಅಂತಂದ್ ಹೇಳಿ ಅಪ್ಲೈ ಮಾಡಿದ್ರಿ, ಅಥವಾ ಟ್ರೇಡ್ಸ್ ಮೆನ್ ಮೇಟ್ ಅಂತಂದ್ ಹೇಳಿ ಅಪ್ಲೈ ಮಾಡಿದ್ರಿ, ಅದನ್ನ ಬರಿಬೇಕು. ಸೊ ಯೂನಿಟ್ ಅಪ್ಲೈಡ್, ಯಾವ ಯೂನಿಟ್ ಅಪ್ಲೈಡ್ ಮಾಡಿದ್ರಿ, ಬೆಂಗಳೂರು ಯೂನಿಟ್ ಯಾವ ಯೂನಿಟ್ ನೋಡ್ರಿ, ಆ ಯೂನಿಟ್ ಹೆಸರು ಬರಿಬೇಕಾಗತ್ತೆ ಇಲ್ಲಿ. ಅದಾದ ನಂತರ name of the candidate tenth ಅಲ್ಲಿ ಇರುತ್ತಲ್ಲ ಸೇಮ್ ಅದೇ ತರ. ಈಗ ಅರ್ಜುನ್ ಏಕೆ ಅಂತ ಬರುತ್ತಲ್ಲ, ಕ್ಯಾಪಿಟಲ್ ಲೆಟರ್ಸ್ ಅಲ್ಲ, ಸೇಮ್ ಅರ್ಜುನ್ ಏಕೆ, ನಂದದು ಟೆಂತ್ ಅಲ್ಲಿ ಇರೋದು ಆತರ. ಸೊ ಡೇಟ್ ಆಫ್ ಬರ್ತ್ ಅನ್ನ ಬರೀರಿ, twenty nine zero nine two thousand ಅಂತಂದ ಹೇಳಿ. ಅದಾದ ನಂತರ ನಿಮ್ದು ಫೋಟೋಗ್ರಾಫ್ ಹಾಕ್ರಿ, ಅದಾದ ಫೋಟೋಗ್ರಾಫ್. ಆಮೇಲೆ ನೆಕ್ಸ್ಟ್ ನೋಡ್ರಿ, ಜೆಂಡರ್ ಏನಂತಂದ್ ಹೇಳಿದ್ರೆ ಮೇಲ್ ಅಂತ ಬರೀರಿ, ಮದರ್ ನೇಮ್ ಬರೀರಿ, ಫಾದರ್ ನೇಮ್ ಬರೀರಿ. ಸೊ ನಿಮ್ದು ಟೆಂತ್ ಅಲ್ಲಿ ಹೆಂಗಿರುತ್ತೆ ಹಂಗ. ಅದಾದ ನಂತರ ಯಾವ ಕ್ಯಾಟಗರಿ ನೀವು, ಎಸ್ ಸಿ ನ, ಎಸ್ ಟಿ ನ, ಒ ಬಿ ಸಿ ನ, ಜನರಲ್ ಅಂತಂದ್ ಹೇಳಿ ಬರೀರಿ. ಆಮೇಲೆ ನೆಕ್ಸ್ಟ್ ನಿಮ್ದು ಅಡ್ರೆಸ್, ಇವಾಗಿರೋದ್ ಅಡ್ರೆಸ್, ಯಾಕಂತಂದ್ ಹೇಳಿದ್ರೆ ರಿಟರ್ನ್ ಬರ್ಬೇಕಾ.
ನಿಮಗ್ ಬರ್ ಬಂದ್ ಸೇರ್ಬೇಕಲ್ಲ, ಅದನ್ನ ಕರೆಕ್ಟ್ ಆಗಿ ಅಡ್ರೆಸ್ ಏನಂತಂದ್ ಹೇಳಿದ್ರೆ ಹೌಸ್ ನಂಬರ್ ಹಿಡ್ಕೊಂಡ್, ನಿಮ್ದು ವಿಲೇಜ್ ಹಿಡ್ಕೊಂಡ್, ನಿಮ್ದು ಓನ್ ಇದ್ರ ಸ್ಟ್ರೀಟ್ ಇದ್ರ ಸ್ಟ್ರೀಟ್ ಹಾಕಿ ಕರೆಕ್ಟ್ ಆಗಿ ಬರೀ. ಪೋಸ್ಟ್ ಆಫೀಸ್ ಬರಿಬೇಕು, ತಹಶೀಲ್ ಯಾವ್ದಂತ ಬರಿ, ಪೋಸ್ಟ್ ಆಫೀಸ್ ಯಾವ್ದಂತ ಬರೀರಿ, ತಹಶೀಲ್ ತಾಲೂಕ್ ಬರೀರಿ, ಅದಾದ್ಮೇಲೆ ಡಿಸ್ಟ್ರಿಕ್ಟ್ ಬರೀರಿ, ಸ್ಟೇಟ್ ಬರೀರಿ, ಪಿನ್ ಕೋಡ್ ಕರೆಕ್ಟ್ ಆಗಿ ಬರೀರಿ. ಆಮೇಲೆ ನಿಮ್ದು mobile number, email I D correct ಆಗಿ ಬರೀ. ಇದನ್ನ ಕರೆಕ್ಟ್ ಆಗಿ ಬರೆದ್ರೆ ಅಷ್ಟೇ ಅಡ್ಮಿಟ್ ಕಾರ್ಡ್ ಮನಿಗೆ ಬರ್ತೈತಿ, ಇಲ್ಲಾಂದ್ರೆ ಬರಂಗಿಲ್ಲ. ಕ್ಲಿಯರ್? ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು officers for office use only ಐತಿ. ಇದನ್ನ ಕೆಳಗಡೆ ನೀವೇನೋ ಏನಪ್ಪಾ ಅಂತಂದ್ ಹೇಳಿದ್ರೆ ಯೂಸ್ ಮಾಡಂಗಿಲ್ಲ, ಇಲ್ಲಿಗೆ ಬಿಟ್ಟು ಬಿಡ್ಬೇಕು. ಇದೇನಂತಂದ್ ಹೇಳಿದ್ರೆ ನಿಮ್ದು ಕಂಪ್ಲೀಟ್ ಅಪ್ಲಿಕೇಶನ್ ಫಿಲ್ ಮಾಡ್ದಂಗ. ಅದಾದ ನಂತರ ನೆಕ್ಸ್ಟ್ ಇನ್ನು ಕೆಲವೊಂದ್ ಇದಾವ, ಸೊ ಅದನ್ನ ನಿಮ್ಗೆ ಇವಾಗ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡ್ರಿ, ನಿಮ್ಗ ಏನೇನ್ ಕಳಿಸ್ಬೇಕು. ಫಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ದೊಡ್ಡ ಎನ್ವಿಲಪ್ ತಗೊಳ್ರಿ. ಒಂದ್ ಏನಂತಂದ್ ಹೇಳಿದ್ರೆ ದೊಡ್ಡ ಎನ್ವಿಲಪ್ ತಗೊಳ್ಬೇಕು. ಸೊ ಎರಡ್ ಎನ್ವಿಲೋಪ್ ಅಂತಂದ್ ಹೇಳತ್ತಲ್ಲ, ಒಂದ್ ಏನಂತಂದ್ ಹೇಳಿದ್ರೆ ತುಂಬಾ ದೊಡ್ಡದಾಗಿರೋದ್ ತಗೊಳ್ರಿ. ತುಂಬಾ ದೊಡ್ಡದಾಗಿರೋ ಎನ್ವಿಲೋಪ್ ಇರುತ್ತಲ್ಲ, ಸೊ ಅದ್ರ ಒಳಗಡೆ ನೀವ್ ಏನೇನ್ ಹಾಕ್ಬೇಕು, ನಿಮ್ದೆಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಹಾಕ್ಬೇಕು. ಏನೇನ್ ಡಾಕ್ಯುಮೆಂಟ್ಸ್ ಅನ್ನೋದ್ ನಾನು ಆಮೇಲೆ ಹೇಳ್ತೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಏನ್ ಬರಿಬೇಕಪ್ಪ ಅಂತಂದ್ ಹೇಳಿದ್ರೆ, ಇಲ್ಲಿ ಏನ್ ಬರಿಬೇಕಂತಂದ್ ಹೇಳಿದ್ರೆ, ಸೊ ಮೇಲ್ಗಡೆ ಮೇಲ್ಗಡೆ ನಾನು ಜಸ್ಟ್ ಬಾಕ್ಸ್ ಹಾಕತ್ತೇನೆ, ನೀವು ಹಾಕಕ್ ಹೋಗ್ಬೇಡ್ರಿ. ಇಲ್ಲಿ ಏನ್ ಬರೀರಿ ಅಂತಂದ್ ಹೇಳಿದ್ರೆ ಎಲ್ಲಾ ಕ್ಯಾಪಿಟಲ್ ಒಳಗಡೆ ಅಪ್ಲಿಕೇಶನ್ ಅಪ್ಲಿಕೇಶನ್ ಫಾರ್ the ಅಂತಂದ್ ಹೇಳಿ ನಾನು ಇಲ್ಲಿ ಏನ್ ಬರಿತೀನಲ್ಲ ಅದನ್ನ ಕೆಳಗಡೆ ಬರಿತೀನಿ ನೋಡ್ರಿ. ಸೊ ಅದನ್ನ ನೀವು ಬರಿಬೇಕು, ಅಪ್ಲಿಕೇಶನ್ ಫಾರ್ the post ಅಂತಂದ್ ಹೇಳಿ. ಎಲ್ಲ ಕ್ಯಾಪಿಟಲ್ ಲೆಟರ್ದಾಗ ಬರೀರಿ, ಅಪ್ಲಿಕೇಶನ್ ಫಾರ್ the post ಅಂತಂದ್ ಹೇಳಿ. ಯಾವ ಪೋಸ್ಟ್ ಹಾಕತ್ತಾರ, ಲೋವರ್ ಡಿವಿಷನ್ ಕ್ಲರ್ಕ, ಟ್ರೇಡ್ಸ್ ಮೆನ್ ಅಂತಂದ್ ಹೇಳಿ ಅದನ್ನ ಬರೀರಿ. ಅದಾದ ನಂತರ ಕೆಟಗರಿ ಯಾವುದು, ಕೆಟಗರಿ. ಸೊ ಡ್ಯಾಶ್ ಹೊಡೆದ್ಬಿಟ್ಟು ನಿಮ್ದು ಎಸ್ ಸಿ ನ, ಎಸ್ ಟಿ ನ, ಒ ಬಿ ಸಿ ನ ಅಂತಂದ್ ಹೇಳ್ಬಿಟ್ಟು ಅದನ್ನ ಬರಿಬೇಕು. ಸೊ ಇಲ್ಲಿ ಒಂದ್ ಲೈನ್ ಅಲ್ಲಿ. ಅದಾದ ನಂತರ ಕೆಳಗಡೆ ಏನ್ ಬರೀರಿ ಅಂತಂದ್ ಹೇಳಿದ್ರೆ ಟೂ ಅಂತ ಬರೀರಿ. ಟೂ ಅಂತ ಬರದೇನಂತಂದ್ ಹೇಳಿದ್ರೆ ನಿಮ್ದು ಅದು ಕಮಾಂಡ್ ಅಡ್ರೆಸ್ ಇದೆಯಲ್ಲ, ಯಾವ ಕಮಾಂಡ್ ಕರೆದಿದಾರ. ಸೊ ಇಲ್ಲಿ ಅಡ್ರೆಸ್ ಐತಲ್ಲ, ಎಲ್ಲಿ ಹೋತದು, ಎಸ್ ಇಲ್ಲಿ ಐತಲ್ಲ ಅಡ್ರೆಸ್, ಇದಲ್ಲ ಇನ್ನು ಮೇಲ್ಗಡೆ ಇಲ್ಲಿ ನೋಡ್ರಿ, ಬೆಂಗಳೂರ್ದೆಲ್ಲ ಐತಿ, ಇಲ್ಲಿ ಐತಿ ನೋಡ್ರಿ, commandant five one five army base Bengaluru. ಇದನ್ನ ಅಡ್ರೆಸ್ ಅನ್ನ ನೀವೇನಂತಂತ ಹೇಳಿದ್ರೆ ಪಿನ್ ಕೋಡ್, ಪಿನ್ ಕೋಡ್ ಸಹಿತ ಏನಂತಂದ ಹೇಳಿದ್ರೆ ಟೂ ಅನ್ನ ಕರೆಕ್ಟ್ ಆಗಿ ನೀವು ಬರಿಬೇಕು. ಟೂ ಅಂತ ಬರೆದ್ರೆ ಅದಾದ ನಂತರ ನೆಕ್ಸ್ಟ್ ಫ್ರಾಮ್ ಅಂತ ಬರೀರಿ. ಫ್ರಾಮ್ ಅಂತಂದ್ ಬರೆದ್ಬಿಟ್ಟು ಇಲ್ಲಿ ಏನ್ ಬರಿಬೇಕು, ಪ್ರಾಪರ್ ಆಗಿ ನಿಮ್ಮ ನೇಮ್ ಬರಿಬೇಕು ಫಸ್ಟ್ ಗೆ. ಅದಾದ ನಂತರ ನೆಕ್ಸ್ಟ್ ಏನು, ನಿಮ್ದು ಅಡ್ರೆಸ್, ನಿಮ್ ಫಾದರ್ ನೇಮ್ ಅಂತ ಬರೀರಿ. ಅದಾದ ನಂತರ ನಿಮ್ದು ಅಡ್ರೆಸ್, ಹೌಸ್ ನಂಬರು, ಆಮೇಲೆ ಸ್ಟ್ರೀಟು, ವಿಲೇಜು, ಆಮೇಲೆ ನೆಕ್ಸ್ಟ್ ನಿಮ್ದು ಯಾವ ತಾಲೂಕು, ಡಿಸ್ಟಿಕ್, ಸ್ಟೇಟ್, ಅದಾದ ನಂತರ ಲಾಸ್ಟ್ ಏನಂತಂದ್ರೆ ಪಿನ್ ಕೋಡ್. ಆಮೇಲೆ ಇದ್ರೊಳಗಡೆ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಹಾಕ್ಬೇಕು. ಯಾವ್ಯಾವ ಡಾಕ್ಯುಮೆಂಟ್ಸ್ ಗಳನ್ನ ಹಾಕ್ಬೇಕು ಅನ್ನೋದು ನಾನು ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಚಿಕ್ಕದಾಗಿರೋ ಎನ್ವಿಲಾಪ್ ಬಂದಿರತ್ತಲ್ಲ, ಚಿಕ್ಕದಾಗಿರೋ ಎನ್ವಿಲಾಪ್. ಇನ್ನು ಚಿಕ್ಕದಾಗಿರೋದು ಎರಡು ಎನ್ವಿಲಾಪ್ ತಗೊಳ್ರಿ, ಒಂದ್ ಖಾಲಿ ಇರೋದ್ ಹಾಕ್ರಿ ಎನ್ವಿಲಾಪ್. ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಇನ್ನೊಂದ್ ಎನ್ವಿಲಾಪ್ ಒಳಗಡೆ ಏನ್ ಮಾಡ್ರಿ ಅಂತಂದ್ ಹೇಳಿದ್ರೆ, ಸೊ ನೀವು ಬರಿಬೇಕಲ್ಲಿ, ನೀವ್ ಏನ್ ಬರಿಬೇಕು, ಟೂ ಅಂತಂದ್ ಬರೀರಿ ಸಾಕಷ್ಟ. ಮೇಲ್ಗಡೆ ಟೂ ಅಂತ ಬರ್ದ್ಬಿಟ್ಟು ನಿಮ್ದು ನೇಮು ಅಂದ್ರೆ ನಿಮಗ್ ರಿಟರ್ನ್ ಬರ್ಬೇಕಲ್ಲ, ಅವ್ರು ಕಳಿಸ್ಬೇಕು. ನಿಮ್ ನೇಮು, ಹೌಸ್ ನಂಬರು, ಆಮೇಲೆ ನೆಕ್ಸ್ಟ್ ನಿಮ್ ವಿಲೇಜು, ನಿಮ್ ತಾಲೂಕು, ಅದಾದ ನಂತರ ಡಿಸ್ಟಿಕ್, ಸ್ಟೇಟು, ಅದಾದ ನಂತರ ಪಿನ್ ಕೋಡ್ ಅಷ್ಟೇ ಬರೀರಿ. ಇಷ್ಟು ಬರೆದ್ಬಿಟ್ಟು ಇದನ್ನ ಹಾಕ್ಬೇಕು. ಒಂದು ಖಾಲಿ ಇರೋದು ಹಾಕ್ರಿ. ಅದಾದ ನಂತರ ಇಲ್ಲೆಲ್ಲಾರು ತಪ್ಪಾಗಿತ್ತು ಅಂತಂದ್ ಹೇಳಿದ್ರೆ ಖಾಲಿ ಇರೋದ್ ತಗೊಳ್ತಾರ. ಸೊ ಇಲ್ಲ ಅಂತಂದ್ರೆ ಇದ್ರೊಳಗೆ ಹಾಕ್ಬಿಟ್ರೆ ನಿಮ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರು ರಿಟರ್ನ್ ಅಡ್ಮಿಟ್ ಕಾರ್ಡ್ ಕಳಿಸ್ತಾರ. ಇದು ಮೂರು ಎನ್ವಿಲಾಪ್ ಗಳನ್ನ ತಗೋಬೇಕು, ಒಂದ್ ದೊಡ್ಡದು, ಆಮೇಲೆ ಎರಡು ಚಿಕ್ಕದು. ನಿಮ್ಗೆ ಏನೇನ ನೀವು ತಗೊಂಡು ಇದು ಇದು ಹೋಗ್ಬೇಕು, ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ಎಜುಕೇಶನಲ್ ಸರ್ಟಿಫಿಕೇಟ್ಸ್, ಯಾವ ಎಜುಕೇಶನಲ್ ಸರ್ಟಿಫಿಕೇಟ್ಸ್ ಇದಾವ, ಟೆಂತ್ ಆಗಿರ್ಬೋದು, ಅದಾದ ನಂತರ ನೆಕ್ಸ್ಟ್ ಯಾವ್ದು ಸೆಕೆಂಡ್ ಪಿ ಯು ಸಿದಾಗಿರ್ಬೋದು ಅಥವಾ ಡಿಗ್ರಿದಾಗಿರ್ಬೋದು. ಸೊ ಅವುಗಳನ್ನ ಕಳಿಸ್ರಿ. ಅದಾದ ನಂತರ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಅದಾದ ನಂತರ ಬರ್ತ್ ಸರ್ಟಿಫಿಕೇಟ್ ಬೇಕು, ಬರ್ತ್ ಸರ್ಟಿಫಿಕೇಟ್ ಬೇಕಾಗತ್ತ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರ ಆ ನಿಮ್ದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೀವು ತಗ್ಸ್ಕೊಂಡಿದ್ರೆ ಅದನ್ನ ಕಳ್ಸ್ರಿ. ಆಮೇಲೆ ಡೊಮೆನ್ಸಿಯಲ್ ಸರ್ಟಿಫಿಕೇಟ್ ಬೇಕು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಬೇಕಾಗತ್ತ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ photos photos so self attested ಅಂದ್ರೆ ಫೋಟೋಸ್ ಇರ್ತಾವಲ್ಲ. ಸೊ ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ ಎರಡು ಫೋಟೋಸ್ ಬೇಕು, ಎರಡೆರಡು ನಾಲ್ಕು ನಾಲ್ಕು ಫೋಟೋಸ್ ಅನ್ನ ಹಾಕಿ ಕಳಿಸ್ರಿ ಎಮರ್ಜೆನ್ಸಿ. ಸೊ ಎರಡೆರಡು ಫೋಟೋಸ್ ಬೇಕು, ಎರಡು ಫೋಟೋಸ್ ಅದ್ರ ಹಿಂದ್ಗಡೆ ನೇಮು ಅದು ಇದು ಬರ್ದಿರ್ಬೇಕು. ಸೊ ಆಮೇಲೆ ಎರಡು ಫೋಟೋಸ್ ಗಳನ್ನ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಹಚ್ಚಿರ್ಬೇಕು. ಸೊ ಎಲ್ಲ ಇವೆಲ್ಲ ಏನ್ ಡಾಕ್ಯುಮೆಂಟ್ಸ್ ಗಳನ್ನ ಕಳಿಸ್ತಾರಲ್ಲ, ಇವೆಲ್ಲ ಏನಂತಂದ್ ಹೇಳಿದ್ರೆ ಸೆಲ್ಫ್ ಅಟೆಸ್ಟೆಡ್ ಆಗಿರ್ಬೇಕು. ಇವೆಲ್ಲ ಏನಂತಂದ್ ಹೇಳಿದ್ರೆ ನೀವು ಕೆಳಗಡೆ ಏನಂತಂದ್ ಹೇಳಿದ್ರೆ ನಿಮ್ದು ಈಗ ಫಾರ್ ಎಕ್ಸಾಂಪಲ್ ಇದ್ ನಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಪಾ, ಇದ್ ನಂದು ಟೆಂತ್ ಮಾರ್ಕ್ಸ್ ಕಾರ್ಡ್, ನಾನು ಇಲ್ಲಿ ಕೆಳಗಡೆ ಸೆಲ್ಫ್ ಅಟೆಸ್ಟೆಡ್ ನಂದು ಅಟೆಸ್ಟೆಡ್ ಮಾಡಿರ್ಬೇಕು ನಾನು. ಸೇಮ್ ಎಲ್ಲದ್ರಲ್ಲೂ ಕೂಡ ಏನಂತಂದ್ರೆ ನಿಮ್ದು ಅಟೆಸ್ಟೆಡ್ ಇರ್ಬೇಕು. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ಗ ಕಂಪ್ಲೀಟ್ ಒಂದು ಇನ್ಫಾರ್ಮೇಶನ್. ಸೊ ಯಾರು ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ಮೊದ್ಲು ಎಲ್ರು ಏನಂತಂದ್ ಹೇಳಿದ್ರೆ ಇದ್ರೊಳಗ್ ಟ್ರೈ ಮಾಡ್ರಿ, ಏನ್ ಜೀರೋ ರುಪೀಸ್ ಐತೆ, ಒಂದೇನ್ ಹಂಡ್ರೆಡ್ ರುಪೀಸ್ ಖರ್ಚಾಗತ್ತ ಅಷ್ಟ ಪೋಸ್ಟ್ ಹಾಕಕ್ಕ. ಸೊ ಇದ್ರದ್ದು ಡೇಟ್ಗಳು ಯಾವಾಗ ಬರ್ತಾವ ಅಂತಂದ್ ಹೇಳಿದ್ರೆ, ಅಪ್ಲಿಕೇಶನ್ ಹಾಕೋ ಡೇಟ್ ಯಾವಾಗ ಅಂತಂದ್ ಹೇಳಿದ್ರೆ ಆಲ್ರೆಡಿ ಫೋರ್ತ್ ಸ್ಟಾರ್ಟ್ ಆಗೈತೆ. ಲಾಸ್ಟ್ ಡೇಟ್ ಏನಂತಂದ್ ಹೇಳಿದ್ರೆ twenty fourth October two thousand twenty five. So ಇಷ್ಟ್ರೊಳಗಡೆ ಏನಂತಂದ್ ಹೇಳಿದ್ರೆ ನೀವು ಅಪ್ಲಿಕೇಶನ್ ನ ಕಳ್ಸಿರ್ಬೇಕು. ಸೊ ಅದು ಹೋಗಿ ಮುಟ್ಟಿರ್ಬೇಕು. ಸ್ಪೀಡ್ ಪೋಸ್ಟ್ ಮಾಡ್ತಾರೆ ಹೆಂಗ್ ಮಾಡ್ತೀರಿ ನೋಡ್ರಿ. ಸೊ ಬೇಗ ಏನಂತಂದ್ ಹೇಳಿದ್ರೆ ಕಳ್ಸ್ರಿ. ಲಾಸ್ಟ್ ಡೇಟ್ ಏನಂತಂದ್ ಹೇಳಿದ್ರೆ twenty fourth October two thousand twenty five. So ಇಲ್ಲಿ ಮೇಲು ಕಳಿಸ್ಬೋದು, ಆಮೇಲೆ ಫಿಮೇಲು ಇಬ್ರು ಏನಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ನೆಕ್ಸ್ಟ್ ಮತ್ತೆ ಯಾವಾಗಾದ್ರು ಬಂದ್ರೆ ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಹೇಳ್ತೀನಿ. ಜೈ ಹಿಂದ್.